ಆ್ಯಂಡ್ ಹೊಸಬ್ರಿಗೆ ನಾವು ಸಪೋರ್ಟ್ ಮಾಡಬೇಕು, that's what I believe in. And ತುಂಬ ಚೆನ್ನಾಗೇ ಮಾಡಿದಾರಲ್ವ. There are ಸುಮ್ ತುಂಬ ಎಕ್ಸ್ಪೀರಿಯನ್ಸ್ ಮೂವೀಸ್ಗಿಂತ ಇದು ಎಷ್ಟೋ ಚೆನ್ನಾಗಿದೆ. I think first step ಅವ್ರೇನು ಟೈನಿ ಸ್ಟೆಪ್ಸ್ ಇಟ್ಟಿದ್ದಾರೆ, it's worth it. And ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ಗೆಲ್ಲ ತುಂಬ ಕನೆಕ್ಟ್ ಆಗುತ್ತೆ. ನಮ್ಮ ಯೂತಲ್ಲಿ ನಾವು ಏನೇನು ಯಾವ್ದ್ಯಾವ್ದನ್ನ ಮಿಸ್ ಔಟ್ ಮಾಡಿದ್ವಿ, ಅದೆಲ್ಲ ಮತ್ತೆ ಒಂದು ಪೋರ್ಟ್ರೇ ಮಾಡಿ ತೋರಿಸಿದ್ದಾರೆ. I think it's definitely paisa vasool movie for me. Thank you.
ಚೆನ್ನಾಗಿದೆ, ಮೆಸೇಜ್ ಚೆನ್ನಾಗಿದೆ.
ಇತ್ತೀಚಿನ ದಿನಕ್ಕೆ ಈ ಸಿನಿಮಾ ಮ್ಯಾಚ್ ಆಗುತ್ತಾ?
ಸೂಟಬಲ್, ಹೌದು.
ಸೂಟಬಲ್. ನಿಮಗೆ ಯಾವ ಕಂಟೆಂಟ್, ಅದರಲ್ಲಿರುವಂತ ಏನ್ ಕಂಟೆಂಟ್ ಇಷ್ಟ ಆಯ್ತು?
Climax.
Climax. Okay, so part two ಬರುತ್ತೆ, ಏನ್ ಇಷ್ಟ ಆಯ್ತು?
ಸರ್,
ಆಕ್ಟಿಂಗ್, ಕಾಮಿಡಿ ಎಲ್ಲ ಸಖತ್ ಇಷ್ಟ ಆಯ್ತಣ್ಣ.
ಕಾಮಿಡಿ ಇಷ್ಟ ಆಯ್ತು ಸರ್. ನಮ್ಮಂತ ಊರ್ ಬಿಟ್ಟು ಬಂದಿರೋರು, ಊರ್ ಊರ್ ಬಿಟ್ಟು ಬಂದಿದೀವಿ, ಊರ್ ಬಿಟ್ಟು ಬಂದಿದೀನಿ. ಒಂದು ತಿಳ್ಕೊಳ್ಳೋ ಒಂದು ಮೆಸೇಜ್ ಐತಿ. ನಾನು ಊರ್ ಬಂದಿದ್ದೀನಿ, ನಮ್ ತಂದೆ ತಾಯಿಗೆ ಹೋಗ್ಬೇಕು ಅನ್ನೋ ಆಸೆ ಹುಟ್ಟು.
ಅವರು ಊರಿಗೆ ಬರ್ತಾರೆ, ಎಲ್ಲ ಕೆಲಸ ಇದು ಆಗಿ ಏನೋ ಬ್ರೇಕಪ್ ಆಗಿ ಪಾರ್ಟ್ ಟು ಮಾಡ್ತೀವಿ ಅಂತ ಇಟ್ಟಿದ್ದಾರೆ. ಲಾಸ್ಟ್ ಅಲ್ಲಿ ಟ್ವಿಸ್ಟ್. ಮುಂದೆ ಏನಾದ್ರು ನೋಡ್ಬೇಕು.
ಒಂದು ಇಂಜಿನಿಯರಿಂಗ್ ಎಲ್ಲ ಮಾಡ್ಕೊಂಡು, ಒಂದ್ ಡಿಗ್ರಿ ಮಾಡ್ಕೊಂಡು, ಒಬ್ಬ ಮನುಷ್ಯ ಬೆಂಗಳೂರು ಅಂತ ಒಂದು ಸಿಟಿಲಿ ಸೇರ್ಕೊಂಡು ಏನೇನ್ ಕಷ್ಟ ಬಿದ್ದು ಏನೇನ್ ಆಗ್ತಾನೆ ಎಲ್ಲದು ಕರೆಕ್ಟ್ ಆಗಿ ತೋರ್ಸವ್ರೆ. ಮತ್ತೆ ಇನ್ನೊಂದ್ ಏನ್ ಗೊತ್ತಾ, ಹೊಸನಗರ ನಮ್ದೂರು, ನಮ್ಮೂರಿನ ಬಗ್ಗೆ ಅವ್ರು ಕರೆಕ್ಟ್ ಆಗಿ ತೋರ್ಸವ್ರೆ. ಇಲ್ಲಿ ಯಾವ ತರ ಜನಗಳು ಎಷ್ಟೆಷ್ಟು ಕಷ್ಟ ಬಿದ್ದವ್ರೆ, ಒಂದ್ ಎಜುಕೇಶನ್ ಎಲ್ಲ ಕ್ಲೀನ್ ಆಗಿ ಎದ್ ಮಾಡ್ಕೊಂಡು ನೀಟಾಗಿ ಒಂದು ಕ್ಲೈಮ್ಯಾಕ್ಸ್ ತೋರ್ಸವ್ರೆ. ಪಾರ್ಟ್ ಟು ಬಂದೇ ಬರುತ್ತೆ.
ಬರುತ್ತೆ. Thank you.